ವಿದ್ಯಾನಿಕೇತನ ಪಿ ಯು ಕಾಲೇಜಿನ ಒಂದು ರಿಸಲ್ಟ್ ನಿಜವಾಗ್ಲೂ ಕೂಡ ಒಂದು ರೀತಿಯಿಂದ ಸಂತೃಪ್ತಿ ಇದೆ, ಇನ್ನೊಂದು ರೀತಿಯಿಂದ ನಾವು ಸ್ಟೇಟ್ ಟಾಪರ್ ಮೇಲೆ ಗುರಿ ಇಟ್ಟಿದ್ವಿ, ಸ್ವಲ್ಪ ಅಲ್ಲಿ ಒಂದು ಸ್ವಲ್ಪ ಅಸಮಾಧಾನ ಇದೆ. ಸೊ ರಾಜ್ಯದ ಮೊದಲನೇ ಸ್ಥಾನ ನಾವು ಸಾಧನೆ ಮಾಡಬೇಕು. ಆ ಮುಖಾಂತರ ಕಲ್ಯಾಣ ಕರ್ನಾಟಕ ಮತ್ತು ನಮ್ಮ ಶೈಕ್ಷಣಿಕವಾಗಿ ಹಿಂದುಳಿದಂಥ ಭಾವನೆ ಇದ್ದಂಥ ಕೊಪ್ಪಳ ಜಿಲ್ಲೆಯಲ್ಲಿ ರಾಜ್ಯದ ನಂಬರ್ ಒನ್ ಸ್ಥಾನ ಸಾಧನೆ ಮಾಡಲಿಕ್ಕೆ ಮಕ್ಕಳಿಗೆ ಪೂರಕವಾದಂಥ ಎಲ್ಲ ಶೈಕ್ಷಣಿಕ ಯೋಜನೆಗಳನ್ನು ನಾವು ಕೊಡ್ತಾ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ನಾವು ದಿಟ್ಟ ಹೆಜ್ಜೆಗಳು ಮತ್ತು ಪ್ರಾಮಾಣಿಕ ಹೆಜ್ಜೆಗಳನ್ನು ಹಾಕ್ತಾ ಇದ್ದೀವಿ. ಮಕ್ಕಳೆಲ್ಲರೂ ಕೂಡ ಅತ್ಯುತ್ತಮ ಸಾಧನೆ ಮಾಡಿದ್ದು ನಿಜವಾಗಲೂ ಕೂಡ ಈಗ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆ ಎಲ್ಲ ಮಕ್ಕಳಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ತಿಳಿಸುತ್ತಾ, ಪಾಲಕರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿ ಅವರಿಗೆ ಉತ್ಕೃಷ್ಟ ಶಿಕ್ಷಣ ನೀಡಿದಂಥ ಅಧ್ಯಾಪಕ ವೃಂದಕ್ಕೆ, ಶಿಕ್ಷಕೇತರ ಸಿಬ್ಬಂದಿಗೆ, ಸಮಾಜದ ಗುರು ಹಿರಿಯರಿಗೆ ಮತ್ತು ನಿಮ್ಮೆಲ್ಲರಿಗೆ, ಮಾಧ್ಯಮ ಮಿತ್ರರೆಲ್ಲರಿಗೂ ಕೂಡ. ಸೊ ವಿದ್ಯಾನಿಕೇತನ ಬೆಳೀಲಿಕ್ಕೆ ಪೂ ಮೂಲ ಕಾರಣ ಮಾಧ್ಯಮ ಮಿತ್ರರು ಕೂಡ ಒಂದು ರೀತಿ ಬೆನ್ನೆಲುಬು ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಸೊ ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಸೊ ನಿಮಗೆ ತಿಳಿದಿರುವಂತೆ ವಿದ್ಯಾನಿಕೇತನದಲ್ಲಿ ಇಪ್ಪತ್ತೈದು ಜಿಲ್ಲೆ ಮಕ್ಕಳಿದ್ದಾರೆ, ಇಪ್ಪತ್ತೈದು ಜಿಲ್ಲೆ, ರಾಜ್ಯದ ಇಪ್ಪತ್ತೈದು ಜಿಲ್ಲೆ ಮಕ್ಕಳಿದ್ದಾರೆ. ಸಂಸ್ಥೆಯನ್ನು ಬೆಳೆಸಿದ್ದು ಗಂಗಾವತಿ ಮತ್ತು ಕೊಪ್ಪಳ ಜಿಲ್ಲೆ ಎಲ್ಲ ಕಲ್ಯಾಣ ಕರ್ನಾಟಕದ ಜಿಲ್ಲೆಯ ಪಾಲಕರು. ಯಾಕಂದರೆ ಇವತ್ತು ಅತಿ ಹೆಚ್ಚು ಅದರಾಗ ಶೇಕಡ ಎಂಬತ್ತು ಪರ್ಸೆಂಟ್ ಕಲ್ಯಾಣ ಕರ್ನಾಟಕ ಜಿಲ್ಲೆಯ ಮಕ್ಕಳಿದ್ದಾರೆ. ಇಪ್ಪತ್ತು ಪರ್ಸೆಂಟ್ ಮಕ್ಕಳು ನಮ್ಮ ರಾಜ್ಯದ ವಿವಿಧ ಬೇರೆ ಕಡೆಯಿಂದ ಬಂದಂಥ ಜಿ ಜಿಲ್ಲೆಯ ಮಕ್ಕಳಿದ್ದಾರೆ. ಸೊ ಇಷ್ಟು ಅವರೆಲ್ಲರ ಸಹಕಾರದಿಂದ ಸಂಸ್ಥೆ ಇವತ್ತು ಇಷ್ಟು ಎತ್ತರಕ್ಕೆ ಬೆಳೆದಿದೆ. ಸೊ ಅವರೆಲ್ಲರ ಸಹಕಾರದಿಂದ ನಾವು ಈ ವರ್ಷ Vidyaniketana international school, I C S C ಸ್ಕೂಲನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ ಈ ಶೈಕ್ಷಣಿಕ ವರ್ಷದಲ್ಲಿ. ನೀವು ನಾವು ಮೊದಲು ಕೊಡ್ತಾ ಇರೋ ಮೊದಲನೇ ಮಾಹಿತಿ ನಿಮಗೆ ಇವತ್ತಿನ ಮಾಧ್ಯಮದ ಉದ್ದೇಶ, Vidyaniketana international school I C S C ಇವಾಗೇನು ಒಡ್ರಟ್ಟಿ ಗ್ರಾಮದಲ್ಲಿ ಸ್ಥಾಪನೆ ಆಗಿದೆ. ಈ ಶೈಕ್ಷಣಿಕ ವರ್ಷದಿಂದನೇ ತರಗತಿಗಳು ಪ್ರಾರಂಭ ಆಗುತ್ತೆ. ಈಗಾಗಲೇ ನಾವು ರಾಜ್ಯ ಸರ್ಕಾರದಿಂದ ನಾವು ಸ್ಟೇಟ್ ಬೋರ್ಡ್ ಲೈಸೆನ್ಸನ್ನು ಪಡೆದಿದ್ದೀವಿ, ಎನ್ ಒ ಸಿಗೆ ಅಪ್ಲೈ ಮಾಡಿದ್ದೀವಿ. I C ಆ ಎನ್ ಒ ಸಿ ಬಂದ ನಂತರ ವಿದ್ಯಾನಿಕೇತನ ಈ ಶಾಲೆಗೆ I C S C international school ಏನಿದೆ ಅದಕ್ಕೆ I C S C ಅನುಮೋದನೆ ಪಡೆದು I C S C ಪಠ್ಯಕ್ರಮದಲ್ಲಿ ಶಾಲೆ ನಡೆಸ್ತೀವಿ.
ಈಗ
ಆಗಿದೆ. ನಿನ್ನೆದಿಂದ ಅಂದರೆ ಎಂಟನೇ ತಾರೀಕಿನಿಂದ ಇರುವಂತೆ ವಿದ್ಯಾನಿಕೇತನ ನಡೆದು ಬಂದ ದಾರಿಯಲ್ಲಿ ನಾವು ಯಾವುದೇ ಕಾಲೇಜು ಪ್ರಾರಂಭ ಮಾಡಿದಾಗ
ಈಗ ಸ್ಟೇಟ್ ಬೋರ್ಡ್ ಆಯ್ತು.
ಸಮಾರಂಭ ಮಾಡಲಿಲ್ಲ, ಅಂದರೆ ಉದ್ಘಾಟನೆಗೆ ಒಂದು ಜನ ಸೇರಿಸೋದನ್ನು ಮಾಡಲಿಲ್ಲ. ಗಂಗಾವತಿ ಪಿ ಯು ಕಾಲೇಜ್ ಪ್ರಾರಂಭ ಮಾಡಿದಾಗ ನಾವು ಉಚಿತ ಸಿ ಇ ಟಿ ಶಿಕ್ಷಣ ಕೊಟ್ಟಿದ್ವಿ. ಅಂದರೆ ಎರಡು ನೂರು ಮಕ್ಕಳಿಗೆ ಆ ಎರಡು ತಿಂಗಳು ನಾವು ಫ್ರೀ ಕೋರ್ಸನ್ನು ಕೊಟ್ಟಿದ್ವಿ. ಅದೇ ರೀತಿ ಶ್ರೀರಾಮನಗರದಲ್ಲಿ ಒಂದು ಪಿ ಯು ಕಾಲೇಜ್ ನಾವು ಪ್ರಾರಂಭ ಮಾಡಿದಾಗ ಅವತ್ತು ಕೂಡ ಇಡೀ ಕಲ್ಯಾಣ ಕರ್ನಾಟಕದ ಭಿನ್ನವಾದ ಜಿಲ್ಲೆಗಳಿಗೆ ಹತ್ತು ಬಸ್ಸುಗಳನ್ನು ಕಂದು ಕಳಿಸಿ ಸುಮಾರು ನಾಲ್ಕು ನೂರು ಜನಕ್ಕೆ ಎರಡು ಎರಡು ತಿಂಗಳ ಕಾಲ ನಾವು ಉಚಿತ ಕ್ರಾಶ್ ಕೋರ್ಸನ್ನು ಕೊಟ್ಟಿದ್ವಿ ಹತ್ತನೇ ತರಗತಿ ಮುಗಿದಂಥ ಮಕ್ಕಳಿಗೆ. ಸೊ ಆ ಕ್ರಾಶ್ ಕೋರ್ಸ್ ಎಷ್ಟರ ಮಟ್ಟಿಗೆ ಉಪಯೋಗ ಆಗಿದೆ ಅನ್ನೋದಕ್ಕನ್ನ ಅವರಿಗೆ ಒಂದು ಪೂರಕವಾದಂಥ ಒಂದು ಆರ್ಗನೈಸ್ಡ್ ವೇದಲ್ಲಿ ನಾವು ಸರ್ವಿಸ್ ಮಾಡ್ಬೇಕಂತೇಳಿ ನಿರ್ಣಯ ತಗೊಂಡಿದ್ದೀವಿ. ನಮ್ಮೆಲ್ಲ ಪಿ ಯು ನಿರ್ದೇಶಕರ ಒಂದು ಸಮಕ್ಷಮದಲ್ಲಿ, ಅಂದ್ರೆ ನಮ್ಮ ಶ್ರೀ ವಿದ್ಯಾನಿಕೇತನ ಪಿ ಯು ಕಾಲೇಜಿನ ಏನು ಆಡಳಿತ ನಿರ್ದೇಶಕರು ಏನಿದ್ದಾರೆ ಎಲ್ಲರೂ ಕೂಡ ಎಲ್ಲ ಕೂಡ ವೈಸ್ ಪ್ರೆಸಿಡೆಂಟ್ ಅಂಡ್ ಆಲ್ ಇದರಲ್ಲಿ ಇದ್ದಲ್ಲಿ ನಾನು ಒಂದು ಅನೌನ್ಸ್ಮೆಂಟನ್ನು ಮಾಡ್ತಾ ಇದ್ದೀನಿ. ಕಲ್ಯಾಣ ಕರ್ನಾಟಕದಲ್ಲಿದ್ದಂಥ ಪಾಲಕರ ಒಂದು ಸಹಕಾರದಿಂದ ಸಂಸ್ಥೆ ಹೆಚ್ಚಿನ ನೈನ್ ಶೇಕಡ ತೊಂಬತ್ತರಷ್ಟು ಬೆಳೆಸಿರೋದು ಅವರು. ಸೊ ಆ ನಿಟ್ಟಿನಲ್ಲಿ ಕಲ್ಯಾಣ ಕರ್ನಾಟಕದ ಪ್ರತಿ ತಾಲೂಕದಲ್ಲಿ ಈ ವರ್ಷ ಹತ್ತನೇ ತರಗತಿಯಲ್ಲಿ ತಾಲೂಕಾ ಟಾಪರ್ ಯಾರು ಬರ್ತಾರೆ ಅವರಿಗೆ ಇವಾಗ ನಾವು ಈ I C I C school international school ಏನು ಪ್ರಾರಂಭ ಮಾಡ್ತಾ ಇದ್ದೀವಿ, ಅದು ಯಾವುದೇ ರೀತಿ ಸಮಾರಂಭ ಇಲ್ದಂಗೆ ಪ್ರಾರಂಭ ಮಾಡ್ತೀವಿ. ಆದರೆ ಅದರಲ್ಲಿ ಒಂದು ಪಿ ಯು ಲೈಸೆನ್ಸನ್ನು ಕೂಡ ಅಪ್ಲೈ ಮಾಡಿದ್ದೀವಿ, ಸ್ಟೇಟ್ ಬೋರ್ಡ್ ಪಿ ಯು ಲೈಸೆನ್ಸನ್ನು ಅಪ್ಲೈ ಮಾಡಿದ್ದೀವಿ. ಸೊ ಅದಕ್ಕೆ ಕಲ್ಯಾಣ ಕರ್ನಾಟಕದ ಪ್ರತಿ ತಾಲೂಕಾದಿಂದ ತಾಲೂಕಾ ಟಾಪರ್ ಬಂದಂಥ ವಿದ್ಯಾರ್ಥಿಗಳಿಗೆ ಮೂವತ್ತೆರಡು ತಾಲೂಕಾ ಏನು ಕಾಣಿಸ್ತಾ ಇದೆ, ಮೂವತ್ತೆರಡು ತಾಲೂಕಾದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಟಾಪರ್ ಬಂದಂಥ ಒಂದು ಹುಡುಗ, ಆಂಗ್ಲ ಮಾಧ್ಯಮದಲ್ಲಿ ಟಾಪರ್ ಬಂದಂಥ ಒಂದು ಹುಡುಗ, ಸಿ ಬಿ ಎಸ್ ಸಿ ಅಥವಾ I C S C ಅಥವಾ ನವೋದಯ ಶಾಲೆಯಲ್ಲಿ ಅಂದರೆ ಸಿ ಬಿ ಎಸ್ ಸಿ ಬೋರ್ಡ್ನಲ್ಲಿ ಟಾಪರ್ ಬಂದಂಥ ಮೂರು ಸ್ಟ್ರೀಮ್, ಕನ್ನಡ ಮಾಧ್ಯಮ, ಆಂಗ್ಲ ಮಾಧ್ಯಮ ಸ್ಟೇಟ್ ಬೋರ್ಡ್, ಆಂಗ್ಲ ಮಾಧ್ಯಮ ಸೆಂಟ್ರಲ್ ಬೋರ್ಡ್. ಅಂದರೆ ಪ್ರತಿ ತಾಲೂಕಾಗೆ ಮೂರು ಮಕ್ಕಳ ಥರ ತೊಂಬತ್ತಾರು ಮಕ್ಕಳಿಗೆ ನಾವು ಎರಡು ವರ್ಷ ಸಂಪೂರ್ಣವಾಗಿ ಪಿ ಯು ವಸತಿ ಮತ್ತು ಶೈಕ್ಷಣಿಕ ಸೌಲಭ್ಯವನ್ನು ಒದಗಿಸಲು ನಾವು ತೀರ್ಮಾನ ಮಾಡಿದ್ದೀವಿ. ಸೊ ಒಂದು ದೊಡ್ಡ ಪ್ರಾಜೆಕ್ಟ್ ಮಾಡೋ ಟೈಮ್ನಲ್ಲಿ ಎಲ್ಲ ತಾಲೂಕಿನ ಮಕ್ಕಳಿಗೆ ಅಂದರೆ ಪ್ರತಿಭಾವಂತ, ಆರ್ಥಿಕವಾಗಿ ಸ್ವಲ್ಪ ಹಿನ್ನ ಹಿಂದುಳಿದ ಒಂದು ಹಿನ್ನಡೆ ಇದ್ದಂಥ ಕುಟುಂಬದಿಂದಂಥ ಬಂದ ಮಕ್ಕಳಿಗೆ ಅಪ್ರಾಕ್ಸಿಮೇಟ್ ಕಾಸ್ಟ್ ನೀವು ಯಾವುದೇ ಕಾಲೇಜಲ್ಲಿ ತಗೊಂಡ್ರೆ ಹಾಸ್ಟೆಲ್ ಸರಿ ಸೇರ್ಕೊಂಡ್ರೆ ಹಾಸ್ಟೆಲ್ ಸೇರ್ಕೊಂಡ್ರೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಆಗ್ತಾ ಇದೆ ಹಾಸ್ಟೆಲ್ ಸೇರ್ಕೊಂಡ್ರೆ.
ಒಂದು ಸಣ್ಣ ಸಬ್ಮಿಷನ್.
ಸೊ ನಾನು ಈ ಮೂವತ್ತೆರಡು ವಿದ್ಯಾರ್ಥಿಗಳು ಅಂದರೆ ಮೂವತ್ತೆರಡು ತಾಲೂಕದಿಂದ ಪ್ರತಿ ತಾಲೂಕಾಗಿ ಟಾಪರ್ ಬಂದಂಥ ಮೂವರು ವಿದ್ಯಾರ್ಥಿಗಳಿಗೆ ಟಾಪರ್ ಬಂದಂಥ ಮೂವರು ವಿದ್ಯಾರ್ಥಿಗಳಿಗೆ ನಾವು ಉಚಿತವಾಗಿ ಈ ತೊಂಬತ್ತಾರು ವಿದ್ಯಾರ್ಥಿಗಳಿಗೆ ಅಂದರೆ ಇನ್ನು ನಾಲ್ಕು ಜನ ಒಂದೊಂದು ತಾಲೂಕದಲ್ಲಿ ಯಾವ್ದಕ್ಕೆ ಬಫರ್ ಇಟ್ಟಿದ್ದೀವಿ ಅಂತಂದರೆ ಇಬ್ಬರು ಬರ್ಬೋದು ಟಾಪರ್. ಸೊ ಒಟ್ಟಾರೆ ನೂರು ವಿದ್ಯಾರ್ಥಿಗಳಿಗೆ ನಾವು ಪಿ ಯು ಎರಡು ವರ್ಷದ ಇದನ್ನು ಸಂಪೂರ್ಣವಾಗಿ ಉಚಿತವಾಗಿ ಒದಗಿಸ್ತೀವಿ ಅಂತೇಳಿ ಮಾಧ್ಯಮದ ಸ್ನೇಹಿತರೆಲ್ಲರ ಹತ್ರ ಹೇಳ್ತಾ ಇದ್ದೀನಿ. ವಿದ್ಯಾನಿಕೇತನ ಖಾಸಗಿ ಸಂಸ್ಥೆ ಆದರೂ ಕೂಡ ನಾವು ಸಾಮಾಜಿಕ ಜವಾಬ್ದಾರಿ ಅಡಿಯಲ್ಲಿ ನಾವು ಶೈಕ್ಷಣಿಕ ಒಂದು ಯಾವುದೇ ಖಾಸಗಿ ಶಾಲೆಯಲ್ಲಿ ಒಂದು ಅವರು ವಸತಿ ಮತ್ತು ಪ್ರವೇ ಶುಲ್ಕ ಏನಿರುತ್ತೆ, ಟ್ಯೂಷನ್ ಫೀಸ್ ಏನಿರುತ್ತೆ, ಅದಕ್ಕೆ ಮಟೀರಿಯಲ್ ಆಗಿರ್ಬೋದು, ಯೂನಿಫಾರ್ಮ್ ಆಗಿರ್ಬೋದು, ಆ ಟಾಪರ್ಸಿಗೆ ನಾವು ಒದಗಿಸ್ತೀವಿ.
ಅಂದರೆ
ಸೊ ನಾವು ಕಳೆದ ವರ್ಷ ನಾವು ಜಿಲ್ಲೆಗೆ ಮೂರು ಅಂತೇಳಿ ಹೇಳಿದ್ವಿ, ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿಲ್ಲ. ಸುಮಾರು ಒಂದು ಹತ್ತು ಜನ ಹದಿನೈದು ಜನ ಅಷ್ಟೇ ಈ ಭಾಗದ ಜಿಲ್ಲೆಯಲ್ಲಿ ಇದ್ದವರಷ್ಟೇ ಬಂದಿದ್ದರು. ಸೊ ಅದು ಒಂದು ರೀತಿಯಿಂದ, ಯಾಕಂದರೆ ಮೈಸೂರು, ಬೆಂಗಳೂರು, ಶಿವಮೊಗ್ಗದ ಕಡೆಗೆ ನಾವು ಒಂದು ರೆಪ್ರೆಸೆಂಟೇಟಿವ್ ಕೂಡ ಇಟ್ಟು ಅಡ್ಡಾಡಿಸಿದ್ದೆ ನಾನು. ಸೊ ಯಾರು ಟಾಪರ್ಸ್ ಬರ್ತಾರೆ ಬರಲಿ ಅಂತೇಳಿ. ಸೊ ಅದು ಬಂದಿಲ್ಲ. ಬಟ್ ಆದರೆ ನಮ್ಗೆ ಈ ವರ್ಷ ಏನಾದರೆ ಏನು ಅನಿಸ್ತಂದರೆ, ನಮ್ಮ ಶಾಲೆಗೆ ಹೆಚ್ಚಿನ ಒಂದು ಸಪೋರ್ಟ್ ಮಾಡಿದಂಥ ಡಿಫ್ರೆಂಟ್ ರಿಮೋಟ್ ವಿಲೇಜ್ನಿಂದ ಇದ್ದಾರೆ ಕಲ್ಯಾಣ ಕರ್ನಾಟಕ ಎಲ್ಲರೂ ಕೂಡ. ಸೊ ತಾಲೂಕಾಗ ಒಂದು ಬರಲಿ, ಯಾಕಂದರೆ ಅವರು ಕಡಿಮೆ ಅಂಕ ಬರಲಿ. ಆರುನೂರ ಇಪ್ಪತ್ತೈದಕ್ಕೆ ನಾಳೆಗೆ ಇವಾಗ ಯಾದಗಿರಿ ಅತ್ಯಂತ ಕಡಿಮೆ ಪ ಫಲಿತಾಂಶ ಬಂದಿದೆ ಇವಾಗ ನಾವು ಗಮನಿಸಿದರೆ ಪಿ ಯು ಸಿದಲ್ಲಿ. ಸೊ ಸ್ವಲ್ಪ ತಾಲೂಕುಗಳಲ್ಲಿ ಖಂಡಿತವಾಗಿ ಮಾರ್ಕ್ಸ್ ಕಡಿಮೆನೇ ಇರುತ್ತೆ. ನಾವು ಯಾವುದೇ ಶಾಲೆ ಫ್ರೀ ಕೊಡೋಷ್ಟು ಮಟ್ಟದಲ್ಲಿ ಆ ಮಾರ್ಕ್ಸ್ ಬರಂಗಿಲ್ಲ. ಆದರೂ ಕೂಡ ಆ ತಾಲೂಕದಲ್ಲಿದ್ದಂಥ ಟಾಪರ್ ಮಕ್ಕಳಿಗೆ ನಾವು ಕೊಡ್ತೀವಿ. ಯಾಕಂದರೆ ಪ್ರೋತ್ಸಾಹ ಮಾಡಬೇಕು. ಅಲ್ಲಿ ಆ ಪ್ರೋತ್ಸಾಹ ಮಾಡುವ ಮುಖಾಂತರ ಆ ತಾಲೂಕದಲ್ಲಿದ್ದಂಥ ಮಕ್ಕಳು ನಾಳೆಗೆ ಫ್ರೀ ಸಿಗುತ್ತಲ್ಲ, ನಾವು ಪೈಪೋಟಿ ಮಾಡೋಣ ಅನ್ನೋ ನಿಟ್ಟಿನಲ್ಲಿ ಅವ್ರಿಗೆ ಆಗುತ್ತೆ ಅಂತೇಳಿ ಈ ಒಂದು ಇದನ್ನು ನಾವು ಹೇಳ್ತಾ ಇದ್ದೀವಿ. ಎಮ್ ಸಿ ತಗೊಂತೀನಂದರೆ ಪಿ ಸಿ ಎಮ್ ಸಿದಲ್ಲಿ ಕೊಡ್ತೀವಿ. ಕೊಡ್ರೆಡ್ಡಿ ರೋಡ್ನಲ್ಲಿದ್ದಂಥ ಜೆ ಇ ಬ್ರ್ಯಾಂಚಿಗೆ ಅವರಿಗೆ ಆಯ್ಕೆ ಕೊಡ್ತೀವಿ ಖಂಡಿತವಾಗಿ. ನೀವು
ನಾಲ್ಕು ಕಾಲೇಜಲ್ಲಿ ಯಾವ್ದಾರು ತಗೋ.
ಕೋರ್ಸ್ಗಳು ಯಾವುದೇ ಮಾಡಿ ನೀವು.
ಖಂಡಿತ ಎಂ ಬಿ ಬೇಕಂದರೆ ಮೂರು ಕಾಲೇಜಿನಲ್ಲಿ ಆಯ್ಕೆ ಕೊಡ್ತೀವಿ. ಇವಾಗ ಹೊಸ ಕಾಲೇಜ್ ಪ್ರಾರಂಭ ಮಾಡ್ತೀವಿ, ಆಯ್ಕೆ ಕೊಡ್ತೀವಿ. ನಾನು ವಾಣಿಜ್ಯ ತಗೊಂತೀನಿ ಅಂತಂದರೆ ಇಲ್ಲಿ ಕೊಡ್ತೀವಿ. ಯಾಕಂದರೆ ನಮ್ಮಲ್ಲಿ ಕಾಮರ್ಸ್ ಮತ್ತು ಸೈನ್ಸ್ ಸ್ಟ್ರೀಮ್ ಇದೆ. ನಾವು ಯಾವುದೋ ಒಂದು ಅವ್ರಿಗೆ ಡಾರ್ಮೆಟ್ರಿ ಸಪ್ರೇಟ್ ಮಾಡಿದಂತಲ್ಲ, ಅವರು ಆಯ್ಕೆ ಮಾಡ್ಕೊಂಡಂಥ ಬ್ರ್ಯಾಂಚ್ ಕೊಡ್ತೀವಿ. ನಮ್ಮಲ್ಲಿ ನಾಲ್ಕು ಬ್ರ್ಯಾಂಚ್ ಇದಾವೆ ಇವಾಗ. ನಾಲ್ಕು ಖಂಡಿತವಾಗಿ ಆಪ್ಷನ್ ಕೊಡ್ತೀವಿ, ಖಂಡಿತವಾಗಿ ಆಪ್ಷನ್ ಕೊಡ್ತೀವಿ. ನಾಲ್ಕು ಬ್ರ್ಯಾಂಚ್ನಲ್ಲಿ ಕಾಮರ್ಸ್ ವಿಭಾಗ ಆಯ್ಕೆ ಮಾಡ್ತೀವಿ ಅಂತಂದರೆ ಅದರಲ್ಲಿ ಸ್ವಲ್ಪ ಖಂಡಿತವಾಗಿ ಮುಂದಿನ ತೀರ್ಮಾನಗಳಲ್ಲಿ ನಮ್ಮ ಗಂಗಾವತಿ, ನಮ್ಮ ಕೊಪ್ಪಳ ಖಂಡಿತವಾಗಿ ಟಾಪ್ ಮೋಸ್ಟ್ ಇದಕ್ಕೆ ಬರಲಿಕ್ಕೆ ನಾವು ಪ್ರಯತ್ನ ಮಾಡೋಣ. ಸೊ ರಿಸಲ್ಟ್ ಅನ ಹದಿನೈದು ನೂರ ನಾಲ್ಕು ಜನದಲ್ಲಿ ಎಪ್ಪತ್ತೊಂಬತ್ತು fourteen seventy nine students pass ಆಗಿರ್ತಾರೆ. ಸೈನ್ಸ್ ಇದು ಡಿಸ್ಟಿಂಕ್ಷನ್ ಬಂದು Nine ninety four students ಬಂದಿರ್ತಾರೆ. ಫಸ್ಟ್ ಕ್ಲಾಸ್ ಬಂದು ಫೋರ್ ಸೆವೆಂಟಿ ಫೈವ್ ಸ್ಟೂಡೆಂಟ್ಸ್ ಬಂದಿರ್ತಾರೆ. ಐದು ನೂರ ತೊಂಬತ್ತಕ್ಕನ್ನು ಹೆಚ್ಚು ಎಂಟು ನೂರು ಎಂಟು ವಿದ್ಯಾರ್ಥಿಗಳು ಪಾ ಬಂದಿರ್ತಾರೆ. ಐದು ನೂರ ತೊಂಬತ್ತಕ್ಕನ್ನು ಹೆಚ್ಚು. ನಾವು ಈ ವರ್ಷ ಪ್ರತಿ ವರ್ಷದಂತೆ ಐದು ನೂರ ತೊಂಬತ್ತು ಗಡಿ ದಾಟಿದಂಥ ವಿದ್ಯಾರ್ಥಿಗಳಿಗೆ ಒಂದು ಲಕ್ಷ ರೂಪಾಯಿ ಪ್ರೈಸ್ ಮನಿ ಅನೌನ್ಸ್ ಮಾಡೀವಿ. ನಾವು ಅವರಿಗೆ ಕೊಡ್ತೀವಿ. ಈ ಎಂಟು ಜನ ಮಕ್ಕಳಿಗೆ ಅದನ್ನು ಕೊಡ್ತೀವಿ. ಐದು ನೂರ ಎಂಬತ್ತಕ್ಕನ್ನ ಜಾಸ್ತಿ ಎಂಬತ್ತು ಮಕ್ಕಳು ಬಂದಾರೆ. ಸೊ ಎಂಬತ್ತು ಮಕ್ಕಳು ಬಂದಿದ್ದಾರೆ. ಸೊ ಅದೇ ರೀತಿ ನಿಮಗೆ ಸಬ್ಜೆಕ್ಟ್ ವೈಸ್ ತಗೊಂಡ್ರೆ ಮ್ಯಾಥಮೆಟಿಕ್ಸ್ನಲ್ಲಿ ನೂರ ಮೂವತ್ತು ಜನ ನೂರಕ್ಕೆ ನೂರು ಬಂದಿದ್ದಾರೆ, ನೂರ ಮೂವತ್ತು ಜನ. ಕೆಮಿಸ್ಟ್ರಿ ಎಂಟು ಒಂಬತ್ತು ಜನ, ಫಿಸಿಕ್ಸ್ ಎಂಟು ಜನ, ಬಯಾಲಜಿದಲ್ಲಿ ಎಂಬತ್ತೊಂದು ಜನ ನೂರಕ್ಕೆ ನೂರು ಅಂಕ ಪಡೆದಿದ್ದಾರೆ. ಕನ್ನಡದಲ್ಲಿ ಹತ್ತು ಹತ್ತು ಜನ ನೂರಕ್ಕೆ ನೂರು ಅಂಕ ಪಡೆದಿದ್ದಾರೆ. ಸಂಸ್ಕೃತದಲ್ಲಿ ಮೂವತ್ತಾರು ಜನ ನೂರಕ್ಕೆ ನೂರು ಅಂಕ ಪಡೆದಿದ್ದಾರೆ. ಮೂವತ್ತೆಂಟು ಜನ ಡಿಸ್ಟಿಂಕ್ಷನ್ನು, ಫಸ್ಟ್ ಕ್ಲಾಸ್ನಲ್ಲಿ ನಲವತ್ತ್ಮೂರು, ಸೆಕೆಂಡ್ ಕ್ಲಾಸ್ ಎಂಟು, ಪಾಸ್ ಕ್ಲಾಸ್ ಎರಡು. ಸೊ ಇದರಲ್ಲಿ ಕೂಡ ಹೈಯೆಸ್ಟ್ ಅಂಕ ಐದುನೂರ ತೊಂಬತ್ನಾಲ್ಕು ಬಂದು ನಿಮಗೆ ಗೊತ್ತಿದ್ದಂಗೆ ಜಿಲ್ಲೆ ಟಾಪರು ಮತ್ತು ರಾಜ್ಯದ ಆರನೇ ಸ್ಥಾನ. ಇಲ್ಲಿ ಬಂದು ನಿಮಗೆ ಐದುನೂರ ತೊಂಬತ್ನಾಲ್ಕು ಮೂರು ಜನ ವಿದ್ಯಾರ್ಥಿಗಳು ಬಂದಾರೆ, ಮೂರು ಜನ ವಿದ್ಯಾರ್ಥಿಗಳು ಬಂದಾರೆ. ನೈಂಟಿ ಟು ಇಬ್ಬರು ಬಂದಿದ್ದಾರೆ, ಫೈವ್ ನೈಂಟಿ ಒನ್ ಇಬ್ಬರು ಬಂದಿದ್ದಾರೆ, ಫೈವ್ ನೈಂಟಿ ಒಬ್ಬರು, ಫೈವ್ ಏಯ್ಟಿ ನೈನ್ ಮೂರು ಜನ. ಸೊ ಹನ್ನೊಂದು ಜನ ಐದುನೂರ ಎಂಬತ್ತೊಂಬತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಬಂದಿದ್ದಾರೆ. ಸೊ ಇಷ್ಟೆಲ್ಲ ರಿಸಲ್ಟಿಗೆ ಕಾರಣರಾದಂಥ ಸೈನ್ಸ್ ವಿಭಾಗದಲ್ಲಿ ತಗೊಂಡ್ರೆ ನಮಗೆ ಸೈನ್ಸ್ ಕಾಲೇಜಿನ ಆಧಾರ ಸ್ತಂಭಗಳು ಇಲ್ಲಿದ್ದಾರೆ. P C M B, physics ಬಂದು ನಮ್ಮ ಚಂದ್ರಶೇಖರ್ ಸರ್ ಇದ್ದಾರೆ, ಕೆಮಿಸ್ಟ್ರಿ ಬಂದು ಉಮಾಶಂಕರ್ ಇದ್ದಾರೆ, ಜಗ ಜಗನ್ ಸರ್ ಬಯಾಲಜಿ ಇದ್ದಾರೆ, ಮ್ಯಾಥಮೆಟಿಕ್ಸ್ ಬಂದು ನಮ್ಮ ಮಲ್ಲಿಕಾರ್ಜುನ್ ಸರ್ ಇದ್ದಾರೆ, ಕಾಮರ್ಸ್ ಪ್ರಿನ್ಸಿಪಲ್ ಅಭಿಷೇಕ್ ಇದ್ದಾರೆ, ನಮ್ಮ ಶೈಕ್ಷಣಿಕ ನಿರ್ದೇಶಕರಾದಂಥ ಡಿಗ್ರಿ ಕಾಲೇಜು ಮೇಡಮ್ ಶ್ರೀಮತಿ ನಳಿನಿ ಇದ್ದಾರೆ. ಸೊ ಅತ್ಯಂತ ಅಚ್ಚುಕಟ್ಟಾಗಿ ಒಂದು ಈ ಒಂದು ಡಿಗ್ರಿ ಕಾಲೇಜಿನ ಯಶಸ್ವಿಯಾಗಿ ನಡೆಸ್ತಿದ್ದಂಥ ನಮ್ಮ ಕೃಷ್ಣ ಪ್ರಸಾದ್ ಇದ್ದಾರೆ. ಅದೇ ರೀತಿ ಎಲ್ಲ ಅಧ್ಯಾಪಕ ವೃಂದ ಏನಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಆ್ಯಕ್ಚುಲಿ ಶಿರಬಾಗಿ ವಂದಿಸಿ ನಮಸ್ಕಾರಗಳನ್ನು ತಿಳಿಸ್ಬೇಕು. ಸೊ ಔಷಧ ಶಿಕ್ಷಣ, ಪಾಲಕರ ಒಂದು ಸಹಕಾರ ಇವತ್ತು ಸಂಸ್ಥೆ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಮೂಲ ಕಾರಣ. ಅದೇ ರೀತಿ ಗುರು ಹಿರಿಯರ ಆಶೀರ್ವಾದ. ಸೊ ಒಂದು ಸಣ್ಣ ಕಾರ್ಯಕ್ರಮ ಆದರೂ ಕೂಡ ಮಾಧ್ಯಮ ಸ್ನೇಹಿತರು ಎಲ್ಲರೂ ಕೂಡ ನನಗೆ ನಿಜವಾಗ್ಲೂ ಇವತ್ತು ಭಾಳ ಹೆಮ್ಮೆ ಅನಿಸ್ತು. ನನ್ನ ಕುಟುಂಬಕ್ಕೆ ಹೇಳೀನಿ, ಒಂದೇ ಅರ್ಧ ತಾಸಿನಲ್ಲಿ ತಾವೆಲ್ಲರೂ ಬಂದಿದ್ದಕ್ಕೆ ನಾನು ನಿಜವಾಗ್ಲೂ ನಿಮ್ಗೆ ಚಿರಋಣಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಮಾಧ್ಯಮ ನಂಬಿಕೆ ನಮ್ಮ ಮೇಲೆ ಇರಲಿ. ಸೊ ಖಂಡಿತವಾಗಿ ನೀವಿಟ್ಟಂಥ ನಂಬಿಕೆ ವಿಶ್ವಾಸವನ್ನು ನಾವು ಮುನ್ನಡೆಸ್ಕೊಂಡು ಹೋಗ್ತೀವಿ. ಏನೇ ಸಲಹೆ ಸೂಚನೆ ಇದ್ದರೂ ಕೊಡಿ. ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಅಂದರೆ ಇಂಟರ್ನ್ಯಾಷನಲ್ ಅನ್ನೋದು ಕೇವಲ ನೇಮ್ ಬೋರ್ಡ್ ಅಲ್ಲ, ಅದು ನಾಳೆ ದುಬೈನಲ್ಲಿ ಏನು ನಾರ್ಮ್ಸ್ ನಡೀತಾ ಇದೆ, ಫಾರಿನ್ನಲ್ಲಿ ಏನು ನಾರ್ಮ್ಸ್ನಲ್ಲಿ ಕಟ್ಟಡ ಹೇಳ್ತಾ ಇದ್ದಾರೆ, ಅವೆಲ್ಲನೂ ಕೂಡ ಒಳಗೂಡಿಸಿ ಆ ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ವಿ.
ಬೇಬಿ ಕ್ಲಾಸ್ನಿಂದ ಈ ವರ್ಷ ಎಂಟನೇ ತರಗತಿವರೆಗೆ ಪ್ರಾರಂಭ ಎಂಟನೇ ತರಗತಿವರೆಗೆ ಪ್ರಾರಂಭ ಮಾಡ್ತಾ ಇದ್ವಿ. ಪ್ರತಿಯೊಂದು ಕೂಡ ಅಂದರೆ ಈ ಭೂಮಿ ಮೇಲೆ ಶಾಲೆಗಳು ಏನಿದಾವೆ ಟೆಕ್ನಾಲಜಿ ವೈಸ್, ಅದು ಸ್ಪೇಸ್ ಲ್ಯಾಬ್ ಆಗಿರ್ಬೋದು, ಯಾವುದೇ ರೀತಿಯಾದಂಥ lab, sports, horse riding, archery, ಈ ಥರ ಆರ್ಚರಿ ಆಗಿರ್ಬೋದು, ಬೌಲಿಂಗ್ ಅಂತ ಅಂದರೆ ನಮ್ಮ ಮಕ್ಕಳು ಸಿಟಿಯಲ್ಲಿ ಹೋದಾಗ ಅಷ್ಟೇ ಏನು ಕೆಲವೊಂದಲ್ಲಿ ಪಾರ್ಕ್ನಲ್ಲಿ ನೋಡ್ತಾರೆ ಅಂಥ ಆಟಗಳಾಗಿರ್ಬೋದು, ಸೊ ಲ್ಯಾಂಗ್ವೇಜ್ ಲ್ಯಾಬ್ಸ್ ಆಗಿರ್ಬೋದು, ಟೆಕ್ನಾಲಜಿ, ಡಿಜಿಟಲ್ ಬೋರ್ಡ್ಸ್ ಅಷ್ಟೇ ಅಲ್ಲ, ಅವ್ರಿಗೆ ಇನ್ನೂ ಹೆಚ್ಚಿನ ಪೂರಕವಾದಂಥ ಇವಾಗ ಪೈಪೋಟಿ ಏನಿದೆ ಟೋಟಲ್ ಗ್ಲೋಬ ಗ್ಲೋಬ್ನಲ್ಲಿ ಏನೆಲ್ಲ ನಡೀತಾ ಇದೆ ಅವೆಲ್ಲವೂ ಕೂಡ ಈ ಭೂಮಿ ಮೇಲೆ ಇದ್ದಂಥ ಶಾಲೆಗಳಲ್ಲಿ ಯಾವುದೇ ದೇಶದಲ್ಲಿದ್ದಂಥ ಸೌಲಭ್ಯಗಳನ್ನು ಮಿಸ್ ಆಗ್ಲಾರ್ದಂಗೆ ಒದಗಿಸೋದು ನಮ್ಮ ಮೊಟ್ರೆಟ್ಟಿ ಗ್ರಾಮದಲ್ಲಿ ಒದಗಿಸೋದೇ ಉದ್ದೇಶ. ಅಂದರೆ ಅದರ ಅರ್ಥ ಶ್ರೀರಾಮನಗರ ಮಿಸ್ ಮಾಡ್ತೀವಿ ಅಂತಲ್ಲ, ಇವೆರಡನ್ನೂ ಕೂಡ ಯೂನಿಕ್ನೆಸ್ ಕಾಪಾಡ್ತೀವಿ. ಶ್ರೀರಾಮನಗರ ಬಂದು ಸಿ ಬಿ ಎಸ್ ಸಿ ಶಾಲೆ, ಒಡ್ರೆಟ್ಟಿ ಗ್ರಾಮದಲ್ಲಿ ಬರೋದು I C S C ಶಾಲೆ. ಸೊ ಶ್ರೀರಾಮನಗರ ಶಾಲೆ ಯೂನಿಕ್ನೆಸ್, ಅದೇ ಯೂನಿಕ್ನೆಸ್ಸನ್ನು ಕಾಪಾಡ್ಕೊಂಡು ಹೋಗ್ತೀವಿ. ಆಯ್ಕೆ ಇಲ್ಲಿ I C S C ಈ ಯೂನಿಕ್ನೆಸ್ಸನ್ನು ನಾವು ಕಾಪಾಡ್ತೀವಿ. ಸೊ ತಮ್ಮೆಲ್ಲರ ಒಂದು ಸಲಹೆ, ಸಹಕಾರ, ಪ್ರೋತ್ಸಾಹ ಇರಬೇಕಂತೇಳಿ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತಾ, ಸೊ ನೀವೆಲ್ಲರೂ ಕೂಡ ಅತ್ಯಂತ ಸೀನಿಯರ್ ಮಾಧ್ಯಮ ಸ್ನೇಹಿತರು ಇರೋದ್ರಿಂದ ನಿಮ್ಗೆ ಇಡೀ ರಾಜ್ಯದ ಎಲ್ಲ ಕಡೆ ಕೂಡ ನಿಮಗೆ ಪರಿಚಯಗಳಿದ್ದಾವೆ. ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಆಯಾ ತಾಲೂಕಿಗೆ ತಾವು ಕೂಡ ವರ್ಡ್ ಸ್ಪ್ರೆಡ್ ಮಾಡಿ, ಸೊ ಇಲ್ಲಿಗೆ ನಾನು ಫಸ್ಟ್ ಬಂದಿನಂತ ಬರೋ ಮಗು ಸಂಬಂಧಿತ ಬಿ ಒನಿಂದ ಒಂದು ಸರ್ಟಿಫಿಕೇಟ್ ತರಬೇಕು. ಈ ಹುಡುಗ ಟಾಪರ್ ಇದ್ದಾನೆ, ತಾಲೂಕಾ ಟಾಪರ್ ಇದ್ದಾನೆ ಅಂತೇಳಿ ಸಂಬಂಧಿತ ಅಧಿಕಾರಿಯಿಂದ ತಗೊಂಡು ಬರಬೇಕು. ಸೊ ಅದು ಕಡ್ಡಾಯ ಆಗಿರುತ್ತದೆ. ಸೊ ಒಂದು ಎರಡು ಮಕ್ಕಳು ಅಂದರೆ ಡಬಲ್ ಕೆಲವೊಂದು ಏರಿಯಾದಲ್ಲಿ ಬರುತ್ತೆ, ಬಂದರೆ ಅವ್ರಿಗೆ ಕೊಡ್ತೀವಿ. ಅದ್ರಾಗ ಏನು ಒಬ್ಬನ ತಗೊಂಡು ಒಬ್ಬನಿಗೆ ಬಿಡೋದಲ್ಲ, ಖಂಡಿತವಾಗಿ ಕೊಡ್ತೀವಿ. ಕಲ್ಯಾಣ ಕರ್ನಾಟಕದ ರಿಸಲ್ಟ್ ಇನ್ಕ್ರೀಸ್ ಆಗಬೇಕು ಈ ಪೈಪೋಟಿನಿಂದ. ಸೊ ನಾವು ದೇವರ ಶಕ್ತಿ ಇವಾಗ ಕೊಟ್ಟಿದ್ದಾನೆ, ಮುಂದೆ ಕೂಡ ಕೊಡ್ತಾರೆ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ. ಇದನ್ನು ಕಂಟಿನ್ಯೂ ಮಾಡಲಿಕ್ಕೆ ನಾವು ಮ್ಯಾಕ್ಸಿಮಮ್ ಪ್ರಯತ್ನ ಮಾಡ್ತೀವಿ. ಈ ವರ್ಷ ನಾವು ಹೊಸ ಶಾಲೆ ಪ್ರಾರಂಭದ ದಿನದಂದು ನಾವು ಈ ಡಿಸಿಷನ್ ತಗೊಂಡಿದ್ದೀವಿ. ಸೊ ಖಂಡಿತವಾಗಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಂಸ್ಥೆ ನಿಮ್ಮೆಲ್ಲರ ಆಶೀರ್ವಾದ ಸಹಕಾರದಿಂದ ಹಿಂಗೆ ಸದೃಢವಾಗಿ ಆರೋಗ್ಯಕರವಾಗಿ ನಡೆದರೆ ಖಂಡಿತವಾಗಿ ಅದನ್ನು ಮುನ್ನಡೆಸ್ಕೊಂಡು ಹೋಗ್ಲಿಕ್ಕೇ ಪ್ರಯತ್ನ ಮಾಡ್ತೀವಿ.